The New Indian Times South Indian Award ಕಾರ್ಯಕ್ರಮ ಇಂದು ಬೆಂಗಳೂರಿನ ಅರಮನೆ ಅಂಗಳದಲ್ಲಿ ಅದ್ದೂರಿಯಾಗಿ ನಡೆಯಿತು. TNIT ಅವಾರ್ಡ್ ಕಾರ್ಯಕ್ರಮದಲ್ಲಿ ಕನ್ನಡ ಸೇರಿದಂತೆ ತಮಿಳು, ತೆಲುಗು, ಮಲಯಾಳಂ ಮಾಧ್ಯಮ ಕ್ಷೇತ್ರದಲ್ಲಿ ಹಲವಾರು ವಿಭಾಗದಲ್ಲಿ ಸೇವೆ ಸಲ್ಲಿಸಿದ ಪತ್ರಕರ್ತರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಟಿವಿ ಫೈವ್ ಕನ್ನಡ ವಾಹಿನಿಯ ಸಿನಿಮಾ ಬ್ಯೂರೋ ಮುಖ್ಯಸ್ಥರಾದ ರಮೇಶ್ ಕೆಆರ್ ರವರಿಗೆ ಬೆಸ್ಟ್ ಫಿಲಂ ರಿಪೋರ್ಟರ್ ಅವಾರ್ಡ್ ನೀಡಲಾಗಿದೆ. ಇನ್ನು ಬೆಸ್ಟ್ ಮೇಲ್ ವಾಯ್ಸ್ ಓವರ್ ಕೆಟಗರಿಯಲ್ಲಿ ಆಂಕರ್ ಪ್ರಭು ಹಾದಿಮನಿಯವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ.
ವಾಯ್ಸ್ ಓವರು ಒಂದು ಮಾಧ್ಯಮದಲ್ಲಿ ಅಥವಾ ಒಂದು ಟಿ ವಿ ಚಾನಲಲ್ಲಿ ಒಂದು ಸ್ಟೋರಿ ಹೋಗಬೇಕು ಅಂತ ಹೇಳಿದ್ರೆ ಅದು ವೀಕ್ಷಕರನ್ನ ಹಿಡಿದಿಟ್ಕೊಳ್ಳುವಂತಹ ಶಕ್ತಿ ಇರೋದು ಧ್ವನಿಗೆ. ಯಾಕಂತ ಹೇಳಿದ್ರೆ ನನ್ನ ಇತ್ತೀಚಿನ ನ್ಯೂಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನಾನು ಆಕ್ಚುಲಿ ಆ್ಯಂಕರು, ಬಟ್ ವಾಯ್ಸ್ ಸಿಕ್ಕಾಪಟ್ಟೆ ಕೊಡ್ತಾ ಇರ್ತೀನಿ. ಇತ್ತೀಚೆಗೆ ಒಂದು ಯಾವುದೋ ಒಬ್ಬ ರಾಜಕಾರಣಿದು ಶಿಕ್ಷೆ ಪ್ರಕಟ ಆದಾಗ ಅದನ್ನ ಬಹಳ ಜೋರಾಗಿ ಕಿರುಚಿ ಹೇಳಿದ್ದೆ. ಸುಮಾರು ಎರಡೂವರೆ ಲಕ್ಷ ಶೇರ್ ಆಗಿದೆ, ಇಪ್ಪತ್ತು ಲಕ್ಷ ವ್ಯೂಸ್ ಆಗಿದೆ. ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಯ್ತು. ಎಲ್ರು ಫೋನ್ ಮಾಡಕ್ ಶುರು ಮಾಡಿದ್ರು, ಅಷ್ಟು ದೊಡ್ಡದಾಗಿ ಕಿರ್ಚಿದೆ, ಬದುಕಿದಾನ ಇಲ್ವಾ ಅಂತ ಫೋನ್ ಮಾಡೋಕೆ. ಅಂದ್ರೆ ಫೋನ್ ಮಾಡಿ ಸಿಕ್ಕಾಪಟ್ಟೆ ಟ್ರೋಲ್ಗಳು, ಆ, ನೀರ್ ಕೊಡ್ರಿ ಅಣ್ಣಂಗೆ, ನಿಗುರ್ಕೊಂಡ್ಬಿಟ್ಟ, ಈ ತರ ಸಿಕ್ಕಾಪಟ್ಟೆ ಟ್ರೋಲ್. ಅದನ್ನ ಪಾಸಿಟಿವ್ ಆಗಿ ತಗೊಂಡ್ವಿ, ಅದು ಇನ್ನೂ ನಮ್ಗೆ ಬೂಸ್ಟ್ ಕೊಡ್ತಾ ಇದೆ. ಹಾಗಾಗಿ ಈ ಟಿವಿ ಫೈವ್ ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಿದೆ. ನಮ್ಮ ಎಂ ಡಿ ಆಗಿರುವಂತಹ, ಟಿ ಟಿ ಡಿ ಅಧ್ಯಕ್ಷರಾಗಿರುವಂತಹ ಬಿ ಆರ್ ನಾಯ್ಡು ಸರ್ಗೆ, ಜೊತೆಗೆ ನಮ್ಮ ಮತ್ತೊಬ್ಬ ಎಂ ಡಿ ಆಗಿರುವಂತಹ ಅನಿಲ್ ಸಿಂಗ್ ಸರ್ಗೆ, ಅದರ ಜೊತೆಗೆ ನಮ್ಮ ಸಿಇಒ ವಿಜಯ್ ಸರ್ಗೆ, ನಮ್ಮ ಚೀಫ್ ಎಡಿಟರ್ ಆಗಿರುವಂತಹ ರಮಾಕಾಂತ್ ಸರ್ಗೆ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ಟಿವಿ ಫೈವ್ನ ಎಲ್ಲ ನಮ್ಮ ಸದಸ್ಯರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಇದು ನನ್ನ ಮೊದಲ ಅವಾರ್ಡು. ಇನ್ಫ್ಯಾಕ್ಟ್ ಸಾಕಷ್ಟು ವರ್ಷಗಳಿಂದ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷ ಈ ಒಂದು ಅವಾರ್ಡ್ ಸ್ಟಾರ್ಟ್ ಆದಾಗ ನಮಗೆ ಬರುತ್ತೆ ಅನ್ನೋ ಅಂತ ಒಂದು ಆಸೆ ಕೂಡ ಇರ್ತಿತ್ತು. ಬಟ್ ಅದು ತಾನಾಗಿ ಬರಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಸೊ ಈ ವರ್ಷ ತಾನಾಗಿ ಬಂದಿರೋದು ಖುಷಿ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ತಂದೆ ತಾಯಿ, ಅಕ್ಕ ಭಾವ ಆ್ಯಂಡ್ ಇಡೀ ಫ್ಯಾಮಿಲಿ ಬಂದಿದ್ದಾರೆ. ಎಸ್ಪೆಷಲಿ ನಾನು ಈ ಜರ್ನಲಿಸಮ್ ಅಥವಾ ಒಂದು ಪತ್ರಿಕೋದ್ಯಮ ಆಗಬೇಕು, ನೀನು ಅದು ಸೂಟ್ ಆಗ್ತೀಯ ಅಂತ ಸೆಲೆಕ್ಟ್ ಮಾಡಿದ್ದೆ ನಮ್ಮ ಬ್ರದರ್, ಶಿಕ್ಷಕರು, ಸರ್ಕಾರಿ ಶಾಲಾ ಶಿಕ್ಷಕರು ಶಶಿಧರ್ ಅಂತೇಳಿ.
ಅವರು ನಿನ್ನಲ್ಲಿ ಏನೋ ಒಂದಿದೆ, ನೀನು ಹೋಗು, ಈ ಫೀಲ್ಡ್ಗೆ ವರ್ಕ್ ಆಗುತ್ತೆ ಅಂತ ಹೇಳಿ ಕಳಿಸಿದ್ದು. ಸೊ ನಾನು ಈ ಒಂದು ಅವಾರ್ಡನ್ನ ಫಸ್ಟ್ ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ. ಆ್ಯಂಡ್ ಸಾಕಷ್ಟು ಚಾನಲ್ಗಳಲ್ಲಿ ವರ್ಕ್ ಮಾಡಿದ ಅನುಭವ ಕೂಡ ಇದೆ. ಇಲ್ಲಿ ತಗೊಂಡಂಥ ಅವಾರ್ಡು ಏನೇನು ಹಿರಿಯರಿದ್ದಾರೆ ಅವ್ರ ಜೊತೆನೂ ಕೆಲಸ ಮಾಡೋದಂಥ ಒಂದು ಸಣ್ಣ ಅನುಭವ ನಂದು. ಅವರೆಲ್ಲರೂ ಕೂಡ ನನ್ನ ಈ ಒಂದು ಅವಾರ್ಡ್ಗೆ ಭಾಜನರಾಗ್ತಾರೆ. ಆ್ಯಂಡ್ ಟಿ ವಿ ಫೈವ್ ಅಲ್ಲಿ ಸಾಕಷ್ಟು ವರ್ಷಗಳಿಂದ ನಾನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸಣ್ಣ ಸಣ್ಣ ಸ್ಕ್ರಾಚಿಂದ ಒಂದೊಂದು ಕಾಪಿ ರೈಟರ್ ಆಗಿ ಆ, ಅಲ್ಲಿಂದ ಸ್ಟಾರ್ಟ್ ಆದಂಥ ನನ್ನ ಜರ್ನಿ ಇವತ್ತು ಟಿ ವಿ ಫೈವ್ನ ಫಿಲ್ಮ್ ಬ್ಯೂರೋ ಹೆಡ್ ಆಗಿ ಇದೀನಿ ಅನ್ನೋದಕ್ಕೆ ಬಹಳ ಖುಷಿ ಇದೆ. ಟಿ ವಿ ಫೈವ್ನ ಅಧ್ಯಕ್ಷರಾಗಿರುವಂತಹ ಆ, ನಮ್ಮ ಬಿ ಆರ್ ನಾಯ್ಡು ಸರ್ ಅವರಿಗೆ ಆ್ಯಂಡ್ ಎಡಿಟರ್ ರಮಾಕಾಂತ್ ಸರ್ ಅವರಿಗೆ ಹಾಗೂ ಅನಿಲ್ ಸಿಂಗ್ ಸರ್ ಅವರಿಗೆ ನಾನು ಯಾವತ್ತೂ ಕೂಡ ಋಣಿಯಾಗಿರ್ತೀನಿ. ಆ್ಯಂಡ್ ಟಿ ಎನ್ ಐ ಟಿ ಅವಾರ್ಡ್ಗೆ ಸೆಲೆಕ್ಟ್ ಮಾಡಿ ನಮ್ಮಂಥವ್ರಿಗೆ ಸ್ಟೇಜ್ ಮೇಲೆ ಕರೆದು ಕೊಡೋದು ನಿಜಕ್ಕೂ ಖುಷಿ ವಿಚಾರ. ಇದು ನನ್ನ ಮೊದಲ ಅವಾರ್ಡು. ಇನ್ಫ್ಯಾಕ್ಟ್.
दीपज्योतिर्नमोऽस्तु ते, दीपज्योतिर्नमोऽस्तु ते। ओ दीपब्रह्मरूपस्त्वं ज्योतिषा प्रभुरव्य
ಜ್ಯೋತಿಯನ್ನ
ಅವ್ರದ್ದು ಅವ್ರದ್ದು ಯಾವ್ದು ಬಂದೈತೆ? ಯಾ.
ವಿಚಾರಗಳು ತಿಳಿತಾ ಇದೆ. ಹಲವಾರು ವರ್ಷಗಳಿಂದ ನಮ್ಮ ಮಾತು.
धनसम्पदा शुभं कुरु त्वं कल्याणम् आरोग्यं धनसम्पदा शत्रुबुद्धिविनाशाय दीपज्योतिर्नमोऽस्तु ते।